ಅವ್ರಿಗೆ ಕೆಲಸ ಇಲ್ಲ, ಬೇರೆ ಕೆಲಸ ಇಲ್ಲ ಎಂದು ಮಾಡ್ಕೊ ಕೂಡ್ತಾರೆ. ಹಂಗೆಲ್ಲ ಹೇಳೋರು ಸಿ ಸಿ ಬಿ ಐ ಅದ್ರ ಕೊಟ್ಟಾಗ ಇದನ್ನು ಸರಿ ಇಲ್ಲ ಅನ್ನೋರು, ಇದ್ರ ಕೊಟ್ಟಾಗ ಅದನ್ನು ಸರಿ ಇಲ್ಲ ಅನ್ನೋರ. ಹ್ಞೂ ಇನ್ನು ಅವ್ರು ಕೇಳ್ಕೊತ ನಾವು ಸರ್ಕಾರ ನಡ್ಸೋಕ್ಕಾಗೋಲ್ಲ. ಅವ್ರಿಗೆ ಕೆಲಸ ಇಲ್ಲ, ಬೇರೆ ಕೆಲಸ ಇಲ್ಲ ಎಂದು ಮಾಡ್ಕೊ ಕೂಡ್ತಾರೆ. ಪ್ರಿಯಾಂಕ ಖರ್ಗೆ ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು, ಏನು ಮಾಡಿದಾರಂತ ಹೇಳ್ರಿ. ಏನು ಮಾಡಿದಂತ ಅವ್ರು ಕೊಡಬೇಕು? ಇಲ್ಲಿ ಆರೋಪ ಸ- ಸಾಬೀತಾಗಿದೆ, ಅವ್ರು ಏನಾರ ಅವರಿಂದ ಸುಸೈಡ್ ಮಾಡ್ಕೊಂಡಂತ ಏನಾರ ಡೆತ್ ನೋಟ್ ಇದೆಯಾ? ಇಲ್ಲ.
ಸರ್, ಡೆತ್ ನೋಟ್ನಾಗ ಅವ್ರ ಹೆಸರು ಸರ್, ಪ್ರಿಯಾಂಕ್ ಖರ್ಗೆ.
ಎಲ್ಲಿದೆ ಅವರ?
ಅವ್ರ ಆಪ್ತರು ಅಂತಿದೆ ಸರ್.
ಆಪ್ತರು ಅಂತ ಇಲ್ಲ ಸರ್, ಸೆಕೆಂಡ್ ನಾನು ಸೆಕೆಂಡ್ ಲೈನ್.
ಪ್ರಿಯಾಂಕ್ ಖರ್ಗೆ ಅವರು ಸಹಾಯಕ ಆಪ್ತರು ಅಥವಾ ಕಾರ್ಯಕರ್ತ ಇದ್ದಿದೆ. ಪ್ರಿಯಾಂಕಾ ಮತ್ತು ಹಂಗೆ ಬರೆದಾರೆ, ಪ್ರಿಯಾಂಕಾಗೆ ಏನು ಸಂಬಂಧ?
ಅಲ್ಲ ಸರ್, ಅವರು ಅತಿಕ್ ಅಹ್ಮದ್ ಅವರು ಅವರನ್ನ ಪ್ರಿಯಾಂಕ್ ಖರ್ಗೆ ಬಳಿ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ರು ಸರ್, ಬರ್ದಿದ್ದಾರೆ ಸರ್.
ಇಲ್ಲ, ಅವರು ಅಂದರೆ ಸಿ ಎಸ್ ಸರ್, ಸಚಿವರ ಕುಮ್ಮಕ್ಕಿಲ್ಲಾರ್ದೆ ಹೆಂಗ್ ಮಾಡ್ತಾರೆ ಆಪ್ತರು ಅಂತ ಹೇಳಿ ಒಂದು ಆರೋಪ ಇದೆ.
ಹಂಗಾಗಲ್ಲ ಅದು. ಯಾವ ತನಿಖೆ ನಡೆದ ತನಿಖೆ ಆಗಲ್ಲ, ಯಾಕೆ ಸುಳ್ಳು? ತನಿಖೆ ಆದ್ಮ್ಯಾಗ ಸತ್ಯಾಂಶ ಹೊರಗೆ ಬರ್ತೈತೆ.
ಸರ್, ಈಶ್ವರಪ್ಪನವ್ರದ್ದು ಇದೇ ವಿಚಾರವಾಗಿ ರಾಜೀನಾಮೆ ಕೇಳಿದ್ರೆ ಅವ್ರು ಕೊಟ್ಟರು, ಆ ನೈತಿಕತೆ ಇಲ್ವಾ ಅಂತ ರಾಜೀನಾಮೆ?
ಅದು ಅವ ಅಲ್ಲೇನು ಮಾಡಿದ್ರಿ? ಸಂತೋಷ್ ಪಾಟೀಲ್ ಅವ್ರ ಹೆಸರು ಬರೆದು ಇಟ್ಟು ಸತ್ತಿರೋ ಅವರು.
ಮತ್ತೆ ಇವ್ರ ಹೆಸರಿದೆಯಲ್ಲ ಸರ್.
ಇಲ್ಲ, ಇವರ ಆಪ್ತ ಪ್ರಿಯಾಂಕ್ ಖರ್ಗೆ ಆಪ್ತ, ಪ್ರಿಯಾಂಕ ಖರ್ಗೆ ಅಲ್ಲ, ಪ್ರಿಯಾಂಕ್ ಖರ್ಗೆ ಅಂತಲ್ಲ, ಅಲ್ಲಿ ನೇರವಾಗಿ ಈಶ್ವರಪ್ಪ ಅಂತ ಇತ್ತು.
ಹೆಸರು ಇಲ್ಲ ರೀ, ಓದ್ರಿ. ಡೆತ್ ನೋಟ್ ಎರಡು ಹಾಕ್ರಿ ಪೇಪರ್ದಾಗ.
ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಆಪ್ತ.
ಈಶ್ವರ ನಾ ಸಾಯ್ಲಕ್ಕೆ ಈಶ್ವರಪ್ಪನೇ ಕಾರಣ. ನಾನು ಕೆಲಸ ಮಾಡಿ ಕೇಳಕ್ ಹೋದಾಗ ಇಷ್ಟು ದುಡ್ಡು ಕೊಟ್ಟ ಅಂತ ಬರ್ಸತ್ತಾರೆ.
ಮೂರು ಸಲ ಇಲ್ಲ, ಪ್ರಿಯಾಂಕ ಅವ್ರ ಹೆಸರು ಅವರಿಂದ ಅಂತ ಇಲ್ಲ, ಆಪ್ತ ಅಂತಿದೆ, ಆಪ್ತ ಇದೆ, ಕರೆಕ್ಟ್, ಅದು ಅದನ್ನ ಒಪ್ಕೋತೀವಿ ನಾವು.
ಇಲ್ಲಿ ಎಲ್ಲೇನು ಪ್ರಿಯಾಂಕ ಹೆಸರು ಅದ?
ಈ ಪ್ರಕರಣದಲ್ಲಿ ಸಿ I D ಮೇಲೆ ನಂಬಿಕೆ ಇಲ್ಲ, ಸಿ ಬಿ I ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ ಸರ್.
ಹಂಗೆಲ್ಲ ಹೇಳೋರು ಸಿ ಸಿ ಬಿ ಐ ಅದ್ರ ಕೊಟ್ಟಾಗ ಇದನ್ನು ಸರಿ ಇಲ್ಲ ಅನ್ನೋರು, ಇದ್ರ ಕೊಟ್ಟಾಗ ಅದನ್ನು ಸರಿ ಇಲ್ಲ ಅನ್ನೋರ. ಹ್ಞೂ ಇನ್ನು ಅವ್ರು ಕೇಳ್ಕೊತ ನಾವು ಸರ್ಕಾರ ನಡ್ಸೋಕ್ಕಾಗೋಲ್ಲ.